ಸ್ಟಾರ್ಟ್ ಮಾಡಿದ್ದು. ಈಗ ಮೂರು ಗಂಟೆಗೆ ಐದು ನಿಮಿಷ ಇದೆ. ಸೊ ರಂಗೋಲಿ ಹೇಗಾಗಿದೆ ಅಂತ ಸ್ವಲ್ಪ ಝೂಮಲ್ಲೇ ಇದೆ, ಯಾಕೆಂತಂದರೆ ಇದು ನಿಮಗೆ ಕ್ಲಿಯರಾಗಿ ಕಾಣಿಸ್ಬೇಕಿತ್ತು. ಹಾಗಾಗಿ ನೋಡಿ, ಇದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಯಿತಾ. ಅಲ್ಲಿಂದ ತುದಿಯಿಂದ ನೋಡಿ ಎಷ್ಟು ಉದ್ದಕ್ಕಿದೆ ಅಂತ ನೋಡಿ ಫ್ರೆಂಡ್ಸ್. ಇದು ಎಷ್ಟು ದೊಡ್ಡ ಹಾವಿನ ಫ್ರೆಂಡ್ಸ್. ಈ ಸೀಸನ್ಗೆ ನನ್ನ ತರಕಾರಿ ಗಿಡಗಳೆಲ್ಲ ಹೇಗಾಗಿದೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಲ್ವಾ. ನೋಡಿ ಇಲ್ಲಿ ಪಟಾಕಿಗಳನ್ನೆಲ್ಲ ತಂದಿದ್ದೀವಿ, ಅದನ್ನೆಲ್ಲ ಸ್ವಲ್ಪ ಈ ಥರ ಬಿಸಿಲಲ್ಲಿ ಇಟ್ಟಿದ್ದೀವಿ. ಮಾಡದೇ ಇರಲಿಕ್ಕೆ ಕಾರಣ ಏನಂತಂದರೆ ಇದು ಕೋಳಿ ಆರು ಮರಿ ತೆಗ್ದಿತ್ತಲ್ಲ, ಈಗ ಇರೋದು ಮೂರು ಸಂಖ್ಯೆ ಅಷ್ಟೆ. ಏನೇನೋ ಗೊತ್ತಿಲ್ಲ, ಸಡನ್ ಸಡನ್ನಾಗಿ ಮೂರು ಮರಿ ಇದ್ದಕ್ಕಿದ್ದಂಗೆ ಸತ್ತು ಹೋಗ್ಬಿಡ್ತು. ಅಂದರೆ ಏನೋ ಒಂದು ರೋಗ ಈ ಥರ ಬಂದಿರುತ್ತೆ.
ನಮ್ಮ ಚಾನಲ್ನ ಬ್ಯೂಟಿಫುಲ್ ವ್ಯೂವರ್ಸ್ ಎಲ್ರಿಗೂ ಹಾಯ್. ಒಂದು ವಾರದ ನಂತರ ನಿಮ್ಮನ್ನೆಲ್ಲ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗನ್ನೆಲ್ಲ ನೋಡದೆ ನಿಮ್ಗೆ ಏನು ಅನ್ನಿಸ್ತಾ ಇತ್ತು ಅಂತ ಗೊತ್ತಿಲ್ಲ. ನಾನಂತೂ ನಿಮ್ಮನ್ನೆಲ್ಲ ಭೇಟಿಯಾಗ್ದೇನೆ ತುಂಬ ಬೇಜಾರಂತ ಅನ್ನಿಸ್ತಾ ಇತ್ತು. ಹಾಗೆಯೇ ವ್ಲಾಗ್ ಮಾಡಲಿಕ್ಕೆ ಕಾರಣ ಏನಂತ ಮಾಡದೇ ಇರಲಿಕ್ಕೆ ಕಾರಣ ಏನಂತಂದರೆ ಕೆಲಸಗಳಿರೋದ್ರಿಂದ ಪುರುಷೊತ್ತನೇ ಇಲ್ಲಾಗಿತ್ತು. ಇವತ್ತಿನ ದಿನ ನಮ್ಮ ಮನೇಲಿ ಕಾರ್ತಿಕ್ ಪೂಜೆ ಇದೆ, ಹಾಗಾಗಿ ಸ್ವಲ್ಪ ಏನೋ ಕೆಲಸ ಅಂತೆಲ್ಲ ಹೋಗಲಿಲ್ಲ. ಮನೆ ಕಡೆ ಪೂಜೆ ತಯಾರಿ ಆಗಿರ್ಬೋದು, ಇನ್ನು ಅಡುಗೆ ತಯಾರಿ ಈ ಥರದೇ ಇದೆ. ಇವತ್ತಿನ ದಿನ ರಾತ್ರಿ ಪೂಜೆ ಇರ್ತದೆ. ಇನ್ನು ಬೆಳಗ್ಗೆದೆಲ್ಲ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ತಯಾರಿ ಎಲ್ಲ ಆಗಿದೆ. ಈಗ ಮಧ್ಯಾಹ್ನದ ನಂತರ ಊಟ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಮತ್ತೆ ಕಾರ್ತಿಕ್ ಪೂಜೆಗೆ ಅಡುಗೆ ಮಾಡಬೇಕು. ಒಂದು ಮೂವತ್ತೈದರಿಂದ ಒಂದು ಐವತ್ತು ಜನರು ಹೀಗೆ ಬರ್ಬೋದು ಪೂಜೆಗೆ ಅಷ್ಟೇ. ಪ್ರತಿ ವರ್ಷ ಕೂಡ ನಮ್ಮದು ಕಾರ್ತಿಕ್ ಮಾಸದಲ್ಲಿ ಪೂಜೆ ಇರುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ನೀವೆಲ್ಲರೂ ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಂಪ್ಲೀಟಾಗಿ ನೋಡಿ ಸಪೋರ್ಟ್ ಮಾಡಿ. Let's go. ಬೀರಾ, ಹೇ ಬೀರಾ, ಬೀರಾ. ನೋಡಿ ಇಲ್ಲಿ ಪಟಾಕಿಗಳನ್ನೆಲ್ಲ ತಂದಿದ್ದೀವಿ. ಅದನ್ನೆಲ್ಲ ಸ್ವಲ್ಪ ಈ ಥರ ಬಿಸಿಲಲ್ಲಿ ಇಟ್ಟಿದ್ದೀವಿ. ಎಂತಕ್ಕೆ ಅಂತ ಗೊತ್ತಾ? ನೋಡಿ ಇದು ಸುರು ಸುರು ಕಡ್ಡಿ. ಚಿಕ್ಕವ್ರಿಗೆ ಬೇಕಿದ್ರೆ ಇದನ್ನು ಹಚ್ಚೋದಂತಂದ್ರೇ ಭಾರಿ ಖುಷಿಯಾಗಿರೋದು. ಒಬ್ಬೊಬ್ಬರಿಗೆ ಒಂದೊಂದು ಬಾಕ್ಸ್ ಅಲ್ಲ, ಎರಡೆರಡು ಬಾಕ್ಸ್ ಕೊಟ್ರೂ ಸಾಲೋದಿಲ್ಲಾಗಿತ್ತು, ಅದಕ್ಕೇನೆ ಜಗಳ ಮಾಡ್ಕೊಳ್ಳೋದಾಗಿತ್ತಲ್ವ. ಸೊ ಇದು ಗರ್ನಲ್ಲು ಮಂಗನ ಓಡಿಸ್ಲಿಕ್ಕೂ ಬೇಕಾಗ್ತದೆ ಅಂತ ಸ್ವಲ್ಪ ಜಾಸ್ತಿ ತಂದಿರೋದು. ಆಮೇಲೆ ಇದು ನೋಡಿ ಬೆಳ್ಳುಳ್ಳಿ ಪಟಾಕಿ ಅಂತ ಹೇಳ್ತೀವಿ, ಪಾಪ್ ಪಾಪ್ ಅಂತ ಚೆನ್ನಾಗಿರ್ತದೆ ಇದು ಮಕ್ಕಳಿಗೆಲ್ಲ ಹೊಡಿಸ್ಲಿಕ್ಕೆ. ಸೊ ಇದಂತೂ ಭಾರಿ ಡೇಂಜರ್ ಆಯಿತಾ. ಇದು ಸರ, ದಡಕಿ ಸರ ಅಂತ ಹೇಳ್ತೇವೆ. ನೋಡಿ ಇದು ಸುಮಾರು ಐದಿದೆ ಅಷ್ಟೇ. ನಾಳೆ ಕಾರ್ತಿಕ್ ಪೂಜೆಗೆ ಸ್ವಲ್ಪ ಬೇಕು. ಆಮೇಲೆ ಇದನ್ನೆಲ್ಲ ಮಂಗ ನಾವು ಓಡಿಸ್ಲಿಕ್ಕೆ ಬೇಕಾಗ್ತದೆ. ಸೊ ಇದು ಕೆಲವೊಂದು ಸಾರಿ ಇದು ನಂದು ಹೊಡೆಯೋದೆಲ್ಲ ಇರ್ತದೆ, ಅದಕ್ಕೇನಾದರೂ ಸ್ವಲ್ಪ ಹೀಗೆ ಒದ್ದೆ ಥರ ಎಲ್ಲ ಇದ್ದರೆ ಬಿಸಿಲಲ್ಲಿಟ್ಟರೆ ಒಳ್ಳೆ ಗರಮ್ಮಾಗಿ ದೊಡ್ಡಕ್ಕಿನ್ನೂ ಶಬ್ದ ಜಾಸ್ತಿ ಬರ್ತದೆ. ಹಾಗಾಗಿ ಬಿಸಿಲಲ್ಲಿ ಇಟ್ಟಿದ್ದೀವಿ.
ಫ್ರೆಂಡ್ಸ್, ಈ ಸೀಸನ್ಗೆ ನನ್ನ ತರಕಾರಿ ಗಿಡಗಳೆಲ್ಲ ಹೇಗಾಗಿದೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಲ್ವಾ? ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಂತ ಕಾಣಿಸ್ತಾ ಉಂಟಾ ನೋಡಿ ಫ್ರೆಂಡ್ಸ್. ಇದು ಮರ ಬೆಂಡೆ ಗಿಡ ಎಷ್ಟು ಚೆನ್ನಾಗಿ ಎತ್ತರ ಹೈಟಲ್ಲಿ ಎತ್ತರಕ್ಕಾಗಿ ಫುಲ್ಲೆಲ್ಲ ಹೂವು ಸ್ಟಾರ್ಟ್ ಆಗಿತ್ತು. ಇನ್ನೇನು ಕಾಯಿ ಕುಯ್ಯುವಂಥ ಸೀಸನ್ನು ಶುರುವಾಗ್ತಿತ್ತು ನೋಡಿ. ಪ್ರತಿಯೊಂದು ಗಿಡದಲ್ಲೂ ಅಷ್ಟೇ ಕಾಯೆಲ್ಲ ಶುರುವಾಗಿತ್ತು. ನಿನ್ನೆ ರಾತ್ರಿ ಕಾಡಿಂದ ಪ್ರಾಣಿ ಬಂದು ತಿನ್ಕೊಂಡು ಹೋಗ್ಬಿಟ್ಟಿದೆ. ಎಷ್ಟು ಬೇಜಾರಾಯಿತು ಗೊತ್ತಾ? ಇನ್ನು ತರಕಾರಿ ಗಿಡ ಮಾಡುವಂಥ ಹುಮ್ಮಸ್ಸೇ ಹೋಗ್ಬಿಟ್ಟಿದೆ, ಅಷ್ಟು ನಿರಾಸೆ ಆಯಿತು ನೋಡಿ. ಎಷ್ಟು ಬೇಜಾರಾಯಿತು ಗೊತ್ತಾ? ಇದು ಫಸ್ಟ್ ಟೈಮ್ ನಾನು ಬೆಳೆದಿರೋದು. ನಿನ್ನೆ ವ್ಲಾಗ್ ಒಂದು ವಿಡಿಯೋವನ್ನು ಮಾಡ್ಕೊಳ್ಬೇಕು, ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ, ಕಾಯಿ ಆಗ್ತದೆ ಅಂತ ನಿಮ್ಗೆ ಅಪ್ಡೇಟ್ ಮಾಡಬೇಕು ಅಂತಿದ್ದೆ. ಇವತ್ತು ಬೆಳಗಾಗೋಷ್ಟರಲ್ಲಿ ಈ ಥರ ಆಗಿಬಿಟ್ಟಿದೆ. ಎಷ್ಟು ಬೇಜಾರು ನೋಡಿ. ಕಡುವೆ ಇದು ಬಂದು ತಿಂದಿರೋದು ರಾತ್ರಿ. ನೋಡಿ, ಇದು ಮೀಟ್ರ್ ಬೀನ್ಸ್ ಗಿಡ, ಇದನ್ನು ಅಷ್ಟೇ ಈ ಥರ ಕಡ್ಡಿ ಒಂದಿದೆ, ಎಲ್ಲ ಎಲೆ ಎಲ್ಲ ತಿಂದ್ಕೊಂಡು ಹೋಗ್ಬಿಟ್ಟಿದೆ. ಇದು ಕೂಡ ಅಷ್ಟೆಲ್ಲ ಬೀನ್ಸ್ ಎಲ್ಲ ಆಗ್ತಾ ಇತ್ತು ನೋಡಿ, ಈ ಥರ ಬೀನ್ಸ್ ಎಲ್ಲ ಆಗ್ತಾ ಇತ್ತು. ಅಷ್ಟರೊಳಗೇನೆ ಎಲ್ಲ ತಿಂದ್ಕೊಂಡು ಹೋಗಿದೆ. ಬರೀ ಈ ಥರದೊಂದು ಮಾತ್ರ ಇದೆ ನೋಡಿ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ಸಾಯಂಕಾಲದಷ್ಟೊತ್ತಿಗೆ ತೋಟಕ್ಕೆ ಬಂದಿದ್ದೀನಿ. ಇಲ್ಲಿ ನಿಮಗೊಂದು ವಿಷಯವನ್ನು ತೋರಿಸ್ಲಿಕ್ಕಿದೆ. ಹಾಗಾಗಿ ಇದು ಒಂದು ಸಾಯಂಕಾಲದಷ್ಟೊತ್ತಿಗೆ ನಮ್ಮ ತೋಟದ ದೃಶ್ಯ ನೋಡಿ. ನೋಡಲಿಕ್ಕೆ ಎಷ್ಟು ಖುಷಿ ಅನಿಸ್ತದೆ ಗೊತ್ತಾ? ಸೂರ್ಯನ ಬೆಳಕು ಮರದ ತುತ್ತ ತುದಿಯಲ್ಲಿ ಇದೆ. ಹಾಗೆ ಇದು ನಮ್ಮ ಊರಿನ ಹೊಳೆ, ನಮ್ಮನೆ ತೋಟದಲ್ಲಿ ಪಕ್ಕದಲ್ಲಿ ಹರಿದು ಹೋಗ್ತಾ ಇರೋದು. ಸೊ ನಾನು ಬೆಳಿಗ್ಗೆ ತೋಟಕ್ಕೆಲ್ಲ ಬಂದಾಗ ನಾವು ಅಡಿಕೆಯನ್ನು ಆರಿಸೋದಕ್ಕೆ ಅಂತ ಬಂದಿದ್ದೀವಿ. ಆವಾಗ ನನಗಿಲ್ಲೊಂದು ವಿಷಯ ಕಾಣಿಸ್ತು. ಅದೇನು ಅನ್ನೋದನ್ನೇ ಇವಾಗ ನಿಮಗೇನೆ ತೋರಿಸ್ತೀನಿ ನೋಡಿ. ವಿಡಿಯೋ ಸ್ವಲ್ಪ ಝೂಮಲ್ಲೇ ಇದೆ, ಯಾಕೆಂತಂದರೆ ಇದು ನಿಮಗೆ ಕ್ಲಿಯರಾಗಿ ಕಾಣಿಸ್ಬೇಕಿತ್ತು. ಹಾಗಾಗಿ ನೋಡಿ, ಇದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಯಿತಾ. ಅಲ್ಲಿಂದ ತುದಿಯಿಂದ ನೋಡಿ ಎಷ್ಟು ಉದ್ದಕ್ಕಿದೆ ಅಂತ ನೋಡಿ ಫ್ರೆಂಡ್ಸ್. ಇದು ಎಷ್ಟು ದೊಡ್ಡ ಹಾವಿನ ಪರೆ ಅಂತ, ಪೊರೆ ನೋಡಿದ್ರಾ ನೋಡಿ ಫ್ರೆಂಡ್ಸ್. ಇದು ಒಂದು ಎರಡು ದಿನದಿಂದ ನಮ್ಮ ತೋಟದಲ್ಲಿ ಕಾಣಿಸ್ತಾ ಇದೆ. ಅಂದರೆ ಇದೊಂದು ಜಾಸ್ತಿ ದಿನ ಆಗಲಿಲ್ಲ, ಒಂದು ಎರಡು ದಿನ ಅಷ್ಟೇ ಆಯಿತು ಹಾವು ಬಂದು ಇಲ್ಲಿ ಪೊರೆಯನ್ನು ಬಿಟ್ಟು ಹೋಗಿದೆ. ಎಷ್ಟು ದೊಡ್ಡ ಹಾವು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಹೌದು, ಭಯಂಕರ ದೊಡ್ಡ ಉಂಟು ನೋಡಿ. ಇದೆಲ್ಲ ಸ್ಕಿನ್ ಹೇಗೆ ಹೊಳೆಯುತ್ತೆ ಅಂತ ನೋಡಿ, ಭಾರಿ ದೊಡ್ಡದ ಹಾವೇ ಇದು.
ಇದರ ತಲೆ ಹತ್ರ ಎಲ್ಲ ಹೇಗಿದೆ ಅಂತ ನೋಡಿದ್ರ. ಇದು ಯಾವ ಹಾವಿನ ಪೊರೆ ಇರಬಹುದು ಅನ್ನೋದನ್ನ ಕಾಮೆಂಟ್ ಮಾಡಿ ಆಯ್ತಾ. ಆದ್ರೆ ಭಯಂಕರ ಉದ್ದ ಇದೆ ಮಾತ್ರ ಇದು. ಎಷ್ಟು ಒಂದು ಹನ್ನೆರಡರಿಂದ ಹದಿನೈದು ಅಡಿ ಇರ್ಬೋದು ಫ್ರೆಂಡ್ಸ್. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಒರಿಜಿನಲ್ ಆಗಿ ನೋಡೋದಕ್ಕಂತೂ ಭಯಂಕರ ಭಯ ಅಂತ ಅನ್ಸುತ್ತೆ. ಸೊ ನೋಡಿ, ಇದು ಈ ಹಾವು ಪೊರೆ ಬಿಡಿಯೋ ಸಮಯದಲ್ಲಿ ಅದು ಈ ರೀತಿಯಾಗಿರುವಂಥ ಸ್ವಲ್ಪ ಕಲ್ಲು ಮುಳ್ಳು ಮತ್ತು ಗಿಡಗಳಿರುವಂಥ ಒಣಗಿರುವಂಥ ಜಾಗದಲ್ಲೇ ಬಿಡ್ತೇವೆ. ಏಕೆಂದರೆ ಅವಕ್ಕೆ ಈ ಚರ್ಮವನ್ನು ಕಳಚಲಿಕ್ಕೆ ಈಸಿ ಆಗ್ತದೆ ಅಂತ. ಸೊ ಈ ಥರ ಹಾವು ಪೊರೆ ಬಿಟ್ಟಿದೆ ಅಂತಂದರೆ ಅವುಗಳಿಗೆ ಈ ಚರ್ಮ ಅವುಗಳಿಗೆ ರಕ್ಷಣೆಯನ್ನು ಕೊಡುತ್ತೆ ಹಾವಿಗೆ. ವರ್ಷಕ್ಕೆ ಎಷ್ಟು ಬಾರಿನೂ ಕೂಡ ಬಿಡ್ಬೋದು ಇದು ಹಾವು ಪೊರೆಯನ್ನು. ಹಾಗೆಯೇ ಇದು ಈ ಚರ್ಮ ಏನಿದೆಯಲ್ಲ ಅದಕ್ಕೆ ತುಂಬ ರಕ್ಷಣೆಯನ್ನು ಕೊಡುತ್ತೆ. ಮತ್ತು ಅದಕ್ಕೆ ಏನಾದರೂ ಇನ್ಫೆಕ್ಷನ್ ಈ ಥರದ್ದೆಲ್ಲ ಆದಾಗ ಹಾವು ಬೇಗನೆ ಪೊರೆಯನ್ನು ಬಿಡುತ್ತೆ. ಮತ್ತು ಅದು ಎಷ್ಟೋ ದಿನದವರೆಗೂ ಕೂಡ ಆಹಾರಗಳನ್ನೆಲ್ಲ ಬಿಡುತ್ತಂತೆ ಈ ಥರ ಪೊರೆ ಬಿಡೋಕ್ಕಿಂತನೂ ಮುಂಚಿತವಾಗಿ. ಅಂದರೆ ಈ ಪೊರೆಯನ್ನು ಬಿಡಲಿಕ್ಕೆ ಅದು ತಯಾರಿ ಆಗಬೇಕು. ಹಾಗೆಯೇ ಮರದ ಮೇಲೆ ಎಲ್ಲ ವಾಸ ಮಾಡುತ್ತೆ, ಅಂದರೆ ಒಣಗಿರುವಂಥದ್ದು ಈ ಸ್ಕಿನ್ ಕಳಚಲಿಕ್ಕೆ ಅವಕ್ಕೆ ಈಸಿ ಆಗಬೇಕು. ಹಾಗೆಯೇ ಕಲ್ಲಿನ ಮೇಲೆಲ್ಲ ಹೊರಳಾಡುತ್ತಂತೆ ಈ ಪೊರೆಯನ್ನು ಕಳಚಲಿಕ್ಕೆ. ನನಗೂ ಕೂಡ ಹಾಗೆ ಅನ್ನಿಸ್ತು, ಯಾಕೆಂದರೆ ಇಲ್ಲಿ ತೋಟದಲ್ಲೆಲ್ಲ ಸ್ವಲ್ಪ ಹುಲ್ಲು ಅಂದರೆ ಕಳಚಲಿಕ್ಕೆ ಈಸಿ ಆಗುವಂಥ ಜಾಗ ನೋಡಿ, ಇದರಲ್ಲಿ ಕಲ್ಲಾಗಿರ್ಬೋದು ಈ ಥರ ಎಲ್ಲ ಇದೆಯಲ್ಲ. ಸೊ ಈ ರೀತಿಯಾಗಿ ಬಂದು ಇಲ್ಲಿ ತೋಟದಲ್ಲಿ ಬಿಟ್ಟು ಹೋಗಿದೆ. ಇದನ್ನು ನಾನು ಪ್ರತಿ ವರ್ಷ ಕೂಡ ಈ ಸೀಸನಲ್ಲಿ ನೋಡೇ ನೋಡ್ತೀನಿ. ಪ್ರತಿ ವರ್ಷ ಕೂಡ ನನಗೆ ಈ ಸೀಸನಲ್ಲಿ ನನ್ನ ತೋಟಕ್ಕೆ ಅಡಿಕೆ ಹೆಕ್ಕೋದಿಕ್ಕೆ ಅಂತ ಬಂದಾಗ ಹಾವಿನ ಪೊರೆ ಅಂತೂ ಸಿಕ್ಕೇ ಸಿಗುತ್ತೆ. ನಾನು ಪ್ರತಿ ವರ್ಷ ಕೂಡ ವ್ಲಾಗಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವರ್ಷಕ್ಕೆ ಇದು ಸಿಕ್ಕಿರೋದು ಹಾವಿನ ಪೊರೆ. ಯಾವ ಹಾವಿನ ಪೊರೆ ಇರ್ಬೋದು ಅನ್ನೋದನ್ನು ಕಾಮೆಂಟ್ ಮಾಡಿ ಆಯಿತಾ. ನಾನಂತೂ ನಿಜವಾದ ಹಾವೇ ಮಲ್ಕೊಂಡಿದೆ ಅಂತ ಅಷ್ಟು ಹೆದರೇ ಬಿಟ್ಟಿದ್ದೆ. ಸೊ ನೋಡಿ, ನಮಗೆ ಇನ್ನೊಂದು ಎರಡು ದಿನ ಹಿಂದೆ ಹಾವಿನ ಮೊಟ್ಟೆ ಸಿಕ್ಕಿರೋದನ್ನು ತೋರಿಸಿದ್ದೆ ನೋಡಿ. ನಾನು ಅಂದ್ಕೊಂಡಿರೋದು ಏನಂತಂದರೆ, ನಮಗೆ ಹಾವಿನ ಮೊಟ್ಟೆ ಸಿಕ್ಕಿರೋದು ಕೂಡ ಇದೇ ಜಾಗದಲ್ಲೇ. ಹಾಗಾಗಿ ನಾನು ಅಂದ್ಕೊಂಡಿರೋದು ಇದೇ ಹಾವಿರ್ಬೋದು, ಮೊಟ್ಟೆನೂ ಕೂಡ ಇಟ್ಟಿರ್ಬೋದು ಅಂತ. ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ, ದೇವರೇ ನಮ್ಮ ತೋಟದಲ್ಲಿ ನಾವು ಕೂಡ ಯಾರಿಗೂ ಕೂಡ ಈ ಥರ ಜೀವಹಾನಿ ಆಗೋದಾಗಲಿ, ಯಾರು ಹೊಟ್ಟೆ ಮೇಲೆ ಕಲ್ಲು ಹೊಡೆಯೋದು ಕೆಲಸ ಇನ್ನುವರೆಗೂ ಕೂಡ ಮಾಡಿಲ್ಲ. ಸೊ ಈ ಥರ ಒಂದು ಮೊಟ್ಟೆ ಸಿಕ್ಕಿದೆ, ಇದು ನಮಗೆ ಅಂದರೆ ನಾವು ಇದನ್ನು ಬೇಕು ಅಂತಲೇ ಏನು ಮಾಡಿಲ್ಲ, ಅಂದರೆ ಏನೋ ಒಂದು ಅಚಾನಕ್ಕಾಗಿ ಸಿಕ್ಕಿದೆ ಇದು ತೋಟದಲ್ಲಿ ನಮಗೆ. ಹಾಗೇನೆ ಇದಕ್ಕೆ ನಾವೇನು ಕೂಡ ಅಪಾಯ ಮಾಡೋದಿಲ್ಲ. ಆದರೆ ಇದು ಯಾವ ಪ್ರಾಣಿ ಪಕ್ಷಿ ಹಾಗೇನೆ ಈ ಥರ ಸರೀಸೃಪ ಯಾವುದು ಆಗಿದ್ರೂ ಕೂಡ ಒಂದು ಸ್ವಲ್ಪ ದಿನದಲ್ಲಿ ಏನಾದರೂ ಒಂದು ಸುಳಿವನ್ನು ಕೊಡುವಂತ ನಾನು ಪ್ರತಿದಿನ ಕೇಳ್ಕೊತ ಇದ್ದೆ. ಸೊ ಅದಕ್ಕೆ ಉದಾಹರಣೆನೇ ದೇವರು ಈ ರೀತಿಯಲ್ಲಿ ತೋರಿಸ್ತಾ ಇದ್ದೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಹಾವಿನ ಮೊಟ್ಟೆ ಕೂಡ ಸಿಕ್ಕಿದ್ದು ನಮ್ಗೆ ಇದೇ ಜಾಗದಲ್ಲಿ. ಅದನ್ನು ಒಂದು ಕಡೆಗೆ ನಾವು ಸೇಫಾಗಿ ಮ ಅಂದರೆ ಹುತ್ತದ ಒಳಗಡೆ ಇಟ್ಬಿಟ್ಟಿದ್ದೀವಿ. ಸೊ ಅದನ್ನು ಅದೇನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಅಥವಾ ಹೇಳಿರ್ತೀನಿ ವ್ಲಾಗಲ್ಲಿ. ಆದರೆ ಇವತ್ತಿನ ದಿನ ಬೇಡ ಅದು. ಸೊ ಈ ಥರ ಅಂದ್ಕೊಂಡಿದ್ದೆ. ಹಾಗೇನೆ ಇವತ್ತಿನ ದಿನ ಬಂದಾಗ ನನಗಿದು ಕಾಣಿಸ್ತು. ಹಾಗಾಗಿ ನಮಗೆ ಇದೇ ಹಾವಿನ ಮೊಟ್ಟೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ನಮಗೆ ಪ್ರಕೃತಿ ಕೊಟ್ಟಿರುವಂಥ ಸುಳಿವಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಏನಾದರೂ ಒಂದು ಸುಳಿವು ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ. ಅದಕ್ಕೆ ಇದೇ ಸಾಕ್ಷಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಈಗ ಮಧ್ಯಾಹ್ನ ಎರಡು ಗಂಟೆಗೆ ಐದು ನಿಮಿಷ ಇದೆ. ಊಟ ಎಲ್ಲ ಮುಗಿಸಿ ಹಾಗೆಯೇ ದೇವಸ್ಥಾನಕ್ಕೆ ಬಂದಿದ್ದೀನಿ. ನನ್ನೊಟ್ಟಿಗೆ ನೋಡಿ ನನಗೆ ಕಂಪ್ನಿ ಕೊಡಲಿಕ್ಕೆ ಕಿಟ್ಟಪ್ಪ ಇದ್ದಾನೆ. ಕಿಟ್ಟಪ್ಪ ಅಲ್ಲೇ ಕೂತ್ಕ, ಮಾತಾಡ್ಸುತ್ತೆ ಡೇಂಜರ್ ಇನ್ನು ಹೋಗಚ್ಚಕ್ಕೆ. ಈಗ ರಂಗೋಲಿ ಬಿಡಿಸೋ ಕಾರ್ಯಕ್ರಮ ಆಗ್ತಾ ಇದೆ ನಂದು. ನೋಡಿ ಫ್ರೆಂಡ್ಸ್, ಇವತ್ತು ಯಾವ ರೀತಿಯಾದಂಥ ರಂಗೋಲಿಯನ್ನು ಬಿಡಿಸಿರ್ತೀನಿ ಅಂತ ಈಗ ಮಾತ್ರ ಸ್ಟಾರ್ಟ್ ಆಗಿದೆ. ಈ ಥರ ವೃತ್ತ ಹಾಕಿ ಈಗ ನೋಡೋಣ ಇದು ಯಾವ ರೀತಿ ತಯಾರಾಗುತ್ತೆ ಈ ರಂಗೋಲಿ ಅಂತ. ನೋಡಿ, ಒಬ್ಬೊಬ್ಬರೇ ನನ್ನನ್ನು ಹುಡ್ಕೊಂಡು ಬರೋದಕ್ಕೆ ಶುರು ಮಾಡ್ಯಾರೆ. ಓಕೆ, ಎಲ್ಲ ಬರೋದು? ಹಾಂ, ಹೋಗಚ್ಚಿಗೆ ಅಲ್ಲಿ ರಂಗೋಲಿ ಹಾಳು ಮಾಡೋಕೆ ಬಂದಿರ, ಹೋಗಿ ಹೋಗಿ ಹೋಗಚ್ಚಿ, ನಡೆ ನಡೆ, ಹೋಗಿ ಹೋಗು ಹೋಗು ಹೋಗು. ಫ್ರೆಂಡ್ಸ್, ರಂಗೋಲಿ ಬಿಡಿಸಾಯ್ತು. ಟೈಮ್ ನೋಡಿ ಈಗ ಒಂದು ತಾಸಾಯಿತು ಅಂತಲೇ ಹೇಳ್ಬೋದು. ಎರಡು ಗಂಟೆಗೆ ಐದು ನಿಮಿಷ ಇರಬೇಕಿದ್ರೆ ಸ್ಟಾರ್ಟ್ ಮಾಡಿದ್ದು, ಈಗ ಮೂರು ಗಂಟೆಗೆ ಐದು ನಿಮಿಷ ಇದೆ. ಸೊ ರಂಗೋಲಿ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಸೊ ಇದು ಇವತ್ತಿನ ಸಿಂಪಲ್ ರಂಗೋಲಿ ನೋಡಿ, ಚೆನ್ನಾಗಿದೆಯಾ? ಸ್ವಲ್ಪ ದೊಡ್ಡಕ್ಕೆ ಹಾಕಿದ್ದೀನಿ, ಮಧ್ಯದಲ್ಲೆಲ್ಲ ದೀಪ ಇಡ್ಲಿಕ್ಕಾಗ್ತದೆ ಅಂತ. ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಲಾಸ್ಟಲ್ಲಿ ಇದು ಮೂರಕ್ಕೆ ನೋಡಿ ಪಿಂಕ್ ಕಲರ್ ಕಡಿಮೆ ಆಗಿಬಿಡ್ತು, ಹಾಗೆ ಸ್ವಲ್ಪ ಅದಕ್ಕೆ ವೈಟ್ ಪೌಡ್ರನ್ನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದು ಒಂದು ತಾಸಲ್ಲಿ ಬಿಡಿಸಿರುವಂಥ ರಂಗೋಲಿ ಹೇಗಾಗಿದೆ ಫ್ರೆಂಡ್ಸ್, ಚೆನ್ನಾಗಾಗಿದೆಯಾ? ಸೊ ಇಷ್ಟೇ. ಇವಾಗ ಅಡುಗೆ ಮಾಡಲಿಕ್ಕೆ ಹೋಗಬೇಕು. ಆಮೇಲೆ ಸಂಜೆ ಇದ್ರ ಮಧ್ಯದಲ್ಲೆಲ್ಲ ದೀಪ ಇಟ್ಟಾಗೆ ಕಾಣಿಸ್ತದೆ ಅಂತ ತೋರಿಸ್ತೀನಿ.
ಇವತ್ತಿನ ಅಡುಗೆಗಳು ಬಂದು ನಮ್ಮ ಮನೆಯಲ್ಲಿ ಇದು ಹುಳಿ ಸಾಂಬಾರು, ಸಿಹಿ ಕುಂಬಳಕಾಯಿದು ಹುಳಿ ಸಾಂಬಾರು ಮಾಡಿದ್ದು. ಅದಕ್ಕೆ ಮತ್ತೆ ಮಿಕ್ಸ್ ಎಲ್ಲ ತರಕಾರಿ ಹಾಕಿದ್ವಿ. ಅದಾದಮೇಲೆ ಇದು ಬಂದು ದಪ್ಪದ ಸಾರು ಕುರ್ಮ ರೀತಿ ಮಾಡಿದ್ದು, ಗರಂ ಮಸಾಲೆ ಎಲ್ಲ ಹಾಕಿ, ಸಾಂಬಳೆಕಾಯಿ ಮತ್ತು ನವಿಲು ಕೋಸನ್ನು ಹಾಕಿ ಮಾಡಿದ್ದು. ಅದಾದಮೇಲೆ ಇದು ಪಾಯಸ, ರವೆ, ಕಡಲೆಬೇಳೆ ಮತ್ತು ಖರ್ಜೂರ ಹಾಕಿ ಮಾಡಿರೋದು, ತುಂಬ ಟೇಸ್ಟಾಗಿತ್ತು. ಹಾಗೆ ಇವತ್ತಿನ ಅಡುಗೆಗಳೆಲ್ಲ ಸೂಪರ್. ಇಷ್ಟೇ ಸಿಂಪಲ್ ಐಟಮ್, ಅನ್ನ, ಸಾರು, ಪಾಯಸ ಮತ್ತು ಕುರ್ಮ, ಇದಿಷ್ಟು ಇವತ್ತಿನ ಸಿಂಪಲ್ ಅಡುಗೆ. ಅಡುಗೆಲ್ಲ ಮುಗಿಸಿ ನಾವು ದೇವಸ್ಥಾನದ ಪೂಜೆಗೆ ಹೊಂಟ್ವಿ. ಒಂದು ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆ ಅಡುಗೆ ಎಲ್ಲ ಮುಗಿಸಿ ಅದಾದ ನಂತರ ನಮ್ಮದು ಕಾರ್ತಿಕ ಪೂಜೆ.